ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನನ್ನ ಎರಡನೇ ದಿನದ ವ್ಲಾಗ್ ಆಗಿದೆ ಇದು. ಬೆಳಗ್ಗೆ ಆರು ಗಂಟೆಗೆ ಎದ್ದು ಕಸ ಹೊಡೆದು ಹೊರಗಡೆ ಬಾಗಿಲಿಗೆ ನೀರು ಹಾಕಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರದ್ದು ಕಾಫಿ ಆಯಿತಾ ಫ್ರೆಂಡ್ಸ್? ಹೊಸ್ಲು ತೊಳೆದು ಅದಕ್ಕೆ ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀನಿ. ಏನು ಮಾಡೋದು ಫ್ರೆಂಡ್ಸ್, ಮದುವೆ ಆದಮೇಲೆ ಇದೆಲ್ಲ ಮಾಮೂಲಿನೇ ಕೆಲಸ. ಹೊರಗಡೆ ಎಲ್ಲ ನೀರು ಹಾಕಿ ಕ್ಲೀನಾಗಿ ಕಟ್ಟೆ ಎಲ್ಲ ತೊಳೆದು ಸ್ವಲ್ಪ ದಿನ ನನಗೂ ಅನುಭವ ಅನ್ನೋದು ಆಗಬೇಕು, ಎಕ್ಸ್ಪೀರಿಯೆನ್ಸು. ನನ್ನ ಎರಡನೇ ದಿನದ ಇದು ಬ್ಲಾಗ್ ಆಗಿದೆ. ಏನು ಮಾತಾಡಬೇಕು ಏನಿಲ್ಲ ಅಂತಲೇ ಗೊತ್ತಾಗ್ತಾಯಿಲ್ಲ. ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬಂದು ಒಳಗಡೆ ಬಂದೆ. ಅಷ್ಟರಲ್ಲಿ ಮಾರ್ನಿಂಗ್ ಕ್ಲಾಸ್ ಆಗಿತ್ತು ನನ್ನ ಮಗನಿಗೆ. ಫಸ್ಟ್ ಅವನಿಗೆ ತಿಂಡಿ ರೆಡಿ ಮಾಡಿ, ಫಸ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಒಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅದೆಲ್ಲ ನೀಟಾಗಿದ್ದರೆ ಒಳ್ಳೆಯದಾಗುತ್ತೆ ಅಂತೇಳಿ ಫಸ್ಟು ಗ್ಯಾಸ್ ಕ್ಲೀನ್ ಮಾಡಿಕೊಂಡು ಫಸ್ಟ್ ಯಾವತ್ತೂ ಎದ್ದಿದ ತಕ್ಷಣವೇ ಮುಖ ತೊಳ್ಕೊಂಡು ಆಮೇಲೆ ಗ್ಯಾಸ್ ಕ್ಲೀನ್ ಮಾಡಿಕೊಂಡು ಹೊರಗಡೆ ಕಸ ಹೊಡಿಬೇಕು ಅಂತಾರೆ. ನಾನು ಫಸ್ಟು ಹೊರಗಡೆ ಕ್ಲೀನ್ ಮಾಡಿ ಬಂದು ಕಸ ಹೊಡೆದು ಬಂದು ಆಮೇಲೆ ಗ್ಯಾಸ್ ಕ್ಲೀನ್ ಮಾಡ್ಕೊಳ್ಬೇಕು ಮಾಡ್ಕೊತಾ ಇದ್ದೀನಿ. ಏನು ಮಾತಾಡಬೇಕು ಏನಿಲ್ಲ, ನನಗೆ ಅಷ್ಟೊಂದು ಎಕ್ಸ್ಪೀರಿಯೆನ್ಸು ಇಲ್ಲ ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ. ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನನ್ನ ಮಗನಿಗೆ ಮಾರ್ನಿಂಗ್ ಕ್ಲಾಸ್ ಅಂತೇಳಿ ಫಾಸ್ಟಾಗಿ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ.
ಮಾರ್ನಿಂಗ್ ಕ್ಲಾಸಿಗೆ ತಿಂಡಿ ಏನು ಬೇಗ ಮಾಡೋಕ್ಕಾಗಲ್ಲ ಅಂತೇಳಿ ಶುಕ್ರವಾರ ಮಧ್ಯಾಹ್ನನೇ ಅಕ್ಕಿ ನೆನೆ ಇಟ್ಟಿದ್ದೆ. ಪಡ್ಡು ಆದರೂ ಇಡ್ಲಿ ಆದರೂ ಯಾವುದಾದ್ರೂ ಮಾಡೋಣ ಅಂತ ಅವನಿಗೆ ಇಷ್ಟ ಆಗಿದ್ದು ಪಡ್ಡು ಮಾಡಮ್ಮ ಅಂತ ಹೇಳಿದ್ದ. ಅದಕ್ಕೋಸ್ಕರ ಪಡ್ಡು ಮಾಡಿ ಬೆಳಗ್ಗೆ ತಿಂಡಿಗೆ. ಪಡ್ಡು ಮಾಡಿ ಅವನ್ನೇ ಎಬ್ಬಿಸ್ಬೇಕು ಅಂತೇಳಿ ಪಡ್ಡು ಮಾಡಿದೆ. ನೀಟಾಗಿ ಬೆಂದಿದೆಯಲ್ಲೋ ಅಂತೇಳಿ ತಿರುಗಿಸಿ ಮೇ ಒಳಗೆಲ್ಲ ನೋಡಿ ತೆಗಿತಾ ಇದ್ದೀನಿ. ಮತ್ತೇನು ಅಂದ್ಕೊಬೇಡಿ ಫ್ರೆಂಡ್ಸ್, ಇನ್ನೇನು ಅಲ್ಲ. ಅದು ನೀಟಾಗಿ ಬ್ರೌನ್ ಕಲರ್ ಆದ್ರೇ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಮ್ಮದು ಮನಸ್ಸಿಗೆ. ವೈಟ್ ವೈಟ್ ಇದ್ದರೆ ತಿನ್ನೋಂಗಾಗಲ್ಲ, ಚೆನ್ನಾಗಿ ಬೆಂದಿಲ್ಲ ಅಂತ ಅಂದ್ಕೊತೀವಿ. ಮತ್ತೊಂದು ಸತಿ ಮತ್ತೆ ಇನ್ನೊಂದು ಇಬ್ಬಿ ಹಾಕಿದೆ. ಹೇಗಾದರೂ ಆಗಲಿ, ಮತ್ತು ಇಲ್ಲಿ ತಿಂದ್ಕೊಂಡು ಮತ್ತೆ ತಗೊಂಡು ಹೋಗ್ತಾನೇನೋ ಅಂತೇಳಿ ಆ ಥರ ಎರಡು ಸತಿ ಮಾಡಿದೆ. ಎದ್ದೇಳಪ್ಪ ಬೇಗ, ಟೈಮ್ ಆಗಿದೆ, ಮಾರ್ನಿಂಗ್ ಕ್ಲಾಸ್ ಇವತ್ತು ಅಂತೇಳಿ ಹಾಯ್ ಮಾಡು ಅಂದರೆ ಹಾಯ್ ಮಾಡೋಕ್ಕೆ ರೆಡಿ ಇಲ್ಲ ಅವನಿಗೆ. ನಿದ್ದೆ ಅಂದರೆ ನಿದ್ದೆ ಅವನಿಗೆ. ಚಳಿ ಬೇರೆ ಇದೆ ಬೆಳಗ್ಗೆ ಶನಿವಾರ. ಮಾರ್ನಿಂಗ್ ಕ್ಲಾಸಿಗೆ ಹೋಗಬೇಕು ಎದ್ದೇಳಪ್ಪ ಅಂತೇಳಿ ಆಮೇಲೆ ಎಬ್ಬಿಸ್ಕೊಂಡು ಕರ್ಕೊಂಬಂದೆ ಹೊರಗಡೆ. ಅವನಿಗೆ ಪೊಲೀಸ್ ಡ್ರೆಸ್ ಹಾಕಿ ಕಳಿಸ್ರಿ ಅಂತ ಹೇಳಿದರು ಮೇಡಮ್ಮು. ನಮಗೆ ಪೊಲೀಸ್ ಡ್ರೆಸ್ ಕೇಳೋಕೆ ಹೋದರೆ ರೆಡಿ ತಗೊಳ್ರಿ ಅಂತ ಅಂದರು. ಆರುನೂರು ಏಳ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಪೊಲೀಸ್ ಡ್ರೆಸ್ಸಿಗೆ ಹಾಕೋ ದುಡ್ಡು ಯಾವುದಾದ್ರು ಜೀನ್ಸ್ ಪ್ಯಾಂಟು ಶರ್ಟ್ ಆಗಿದ್ದರೆ ಅದನ್ನು ಕೊಡಿಸ್ತಿದ್ದೆ. ಆ ಪೊಲೀಸ್ ಡ್ರೆಸ್ ಯಾವುದು ಫಂಕ್ಷನಿಗೆ ಹಾಕೋಕ್ಕಾಗಲ್ಲ, ಏನಿಲ್ಲ. ಅದಕ್ಕೋಸ್ಕರ ಅವನು ಹಠ ಮಾಡ್ತಾಯಿದ್ದಾನೆ. ಪೊಲೀಸ್ ಡ್ರೆಸ್ಸು ಹೇಳಿದರು ಮೇಡಮ್ಮು, ನೀನು ಕೊಟ್ಟು ಕಳಿಸ್ತಾ ಇಲ್ಲ, ನನಗೆ ಬೈತಾರೆ ಹಂಗೆ ಹಿಂಗೆ ಅಂದ. ನಾನು ಆಮೇಲೆ ಮತ್ತೆ ಮೇಡಮ್ ಕರ್ಕೊಂಡು ಹೋಗ್ಬೇಕಾದ್ರೆ ಇಲ್ಲ ಆಟೋ ಬರುತ್ತಲ್ಲ, ಆಟೋಗೆ ಹೇಳಿದೆ. ಆಟೋ ಅಲ್ಲಿ ಅವನು ನನಗಂತೂ ಹೊರಗಡೆನೇ ಬ್ರಷ್ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ಆ ಇದರಲ್ಲಿ ಬಾತ್ರೂಮಲ್ಲಿ ಇಷ್ಟೇ ಇಷ್ಟು ಇರುತ್ತೆ, ಸರಿಯಾಗಲ್ಲ ಏನಿಲ್ಲ. ಹೊರಗಡೆನೇ ನಾವು ಬ್ರಷ್ ಮಾಡೋದು ಜಾಸ್ತಿ. ಪಕ್ಕದಲ್ಲಿ ಖಾಲಿ ಸೈಟ್ ಇದೆ ಯಾರ್ದೋ, ನಾವಿರೋದು ಬಾಡಿಗೆ ಮನೆಯಲ್ಲಿ. ಪಕ್ಕದಲ್ಲಿ ಖಾಲಿ ಇದೆ, ಅಲ್ಲೋಗಿ ಹೆಂಗೆ ತಿಂತೀಯ ನೋಡಿ. ನಾನು ಆ ಕಡೆ ತಿರುಗಿದ್ದ ಟೈಮಲ್ಲಿ ಈ ಥರ ಹಿಂಗೆ ಮಾಡ್ತಿದ್ದಾನೆ, ಪೇಸ್ಟನ್ನು ತಿಂತಾಯಿದ್ದಾನೆ. ಚಳಿ ಅಂದರೆ ಚಳಿ ಇತ್ತು. ಬೆಳಗ್ಗೆ ಆರು ಆರೂವರೆಗೆ ಎಬ್ಬಿಸ್ಕೊಂಡು ಅವನಿಗೆ ಹಲ್ಲು ಉಜ್ಜಿಸಿ ಬ್ರಷ್ ಮಾಡಿಸಿ ಆಮೇಲೆ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಯೂನಿಫಾರ್ಮ್ ಹಾಕೊಳ್ಳಪ್ಪ ಅಂತಂದರೆ ನಿಧಾನಕ್ಕೆ ನಿದ್ದೆ ಮೊಬೈಲಿ ಅದು ಇದು ಮಾಡ್ಕೊಂಡು ಮಿಜಿ ಮಿಜಿ ಮಾಡ್ತಿದ್ದ. ನಾನು ತ ನೋಡೋ ತನಕ ನೋಡಿ ನಾನೇ ಟೀ ಶರ್ಟ್ ಹಾಕ್ಬಿಟ್ಟೆ ಅತ್ಲಾಗೆ. ಎಲ್ಲ ಹಾಕೊಂಡು ರೆಡಿ ಆಗ್ತಾನೆ. ಆದರೆ ಇವತ್ತು ಶನಿವಾರ, ನಿದ್ದೆ ಮಬ್ಬು, ಚಳಿ ಎಲ್ಲ ಇರೋದಕ್ಕೆ ಅವನಿಗೆ ಮತ್ತು ಬಿಸಿನೀರು ಕುಡಿಯೋಕ್ಕೆ ಕೊಡೋಣ ಅಂತೇಳಿ ಬಿಸಿನೀರಿಗೆ ಸಣ್ಣದು ಪಾತ್ರೆ ಇಟ್ಟೆ, ಅವನಿಗೆ ನನಗೆ ಇಬ್ಬರಿಗೂ ಅಂತೇಳಿ. ನಾನೇ ಟೀ ಶರ್ಟ್ ಹಾಕ್ಬಿಟ್ಟೆ ಅತ್ಲಾಗೆ. ಹಾಕಿ ಯೂನಿಫಾರ್ಮ್ ಹಾಕಿ ನಾನೇ ರೆಡಿ ಮಾಡಿದೆ. ಚಳಿ ಇತ್ತು ಅಂತೇಳಿ ಸ್ವೆಟ್ರ್ ಹಾಕ್ಕೊಳಪ್ಪ, ಮತ್ತು ಮಾರ್ನಿಂಗ್ ಕ್ಲಾಸ್ ಬೇರೆ ಇವತ್ತು ಅಂತೇಳಿ ಸ್ವೆಟ್ರ್ ಹಾಕಿ ಪೌಡ್ರ್ ಹಚ್ಚಿ ಹಣೆಗೆ ಬೊಟ್ಟಿಟ್ಟು ರೆಡಿ ಮಾಡಿದೆ. ಪೌಡ್ರು ಜಾಸ್ತಿ ಇತ್ತು ಅಂತೇಳಿ ಒಳಗಡೆನೂ ಹಾಕಿದೆ ಸ್ವಲ್ಪ, ಸ್ಮೆಲ್ ಚೆನ್ನಾಗಿ ಬರಲಿ ಅಂತೇಳಿ. ಆಮೇಲೆ ಹೊರಗಡೆ ಬಂದು ಶೂ ಹಾಕಿ ಶೂ ಕಟ್ಟಿ, ಇವ್ರದ್ದೇ ಒಂದು ಡೈಲಿ ಕೆಲಸ ನಮಗೆ ಮಕ್ಕಳದು. ಆಟೋ ಬರುತ್ತೆ, ಆಟೋ ಬಂದಾಗ ಅವನು ರೆಡಿಯಾಗಿ ಕೂತಿಲ್ಲ ಅಂತಂದರೆ ಅವರು ಹಾರ್ನ್ ಹೊಡೆದು ಹೊಡೆದು ಮತ್ತೆ ಬೈತಾರೆ, ರೆಡಿ ಮಾಡಿ ಬೇಗ ಕೂರಿಸ್ಬೇಕು ನೀವು ಅಂತ ಹೇಳಿ. ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಆಗಪ್ಪ ಅಂತೇಳಿ ರೆಡಿ ಮಾಡಿ ಶೂ ಕಟ್ಟಿ ಸಾಕ್ಸ್ ಎಲ್ಲ ಒರೆಸಿ ಶೂ ಒರೆಸಿ, ನೀಟಾಗಿಲ್ಲ ಅಂದರೆ ಶೂ ನೀಟಾಗಿಲ್ಲ ಅಂದರೆ ಬೈತಾರೆ ಮತ್ತೆ ಸ್ಕೂಲಲ್ಲಿ.
ಅದಕ್ಕೋಸ್ಕರ ಎಲ್ಲ ನೀಟಾಗಿ ಕಳಿಸ್ಬೇಕಲ್ಲ ಫ್ರೆಂಡ್ಸ್. ನಾವು ಸ್ಕೂಲಿಗೆ ಹೋಗುವಾಗ ಇದೆಲ್ಲ ಇರಲೇ ಇರಲಿಲ್ಲ. ನಮ್ಮ ಅಪ್ಪ ಅಮ್ಮ ಈ ಥರ ರೆಡಿ ಮಾಡಿ ಒಂದಿನವೂ ಕಳಿಸ್ಲಿಲ್ಲ ನಮಗೆ. ನಾವೇ ಯೂನಿಫಾರ್ಮ್ ಹಾಕ್ಕೊಳ್ಳೋದು, ರೆಡಿ ಆಗೋದು, ತಿಂಡಿ ತಿನ್ನೋದು, ಹೋಗೋದು. ಇಷ್ಟು ನೀಟೆಲ್ಲ ಮಾಡಿ ಕಳಿಸೇ ಇಲ್ಲ ನಮಗೆ. ನೈನ್ಟೀನ್ ಕಿಡ್ಸ್ ನಾವು. ನಾವು ನಮ್ಮ ಮಕ್ಕಳಿಗೆ ಇಷ್ಟು ಜವಾಬ್ದಾರಿಯಿಂದ ಇಷ್ಟೆಲ್ಲ ಕೇರ್ ತಗೊಂಡು ನೀಟಾಗಿ ಕಳಿಸ್ತೀವಿ. ಈಗಿನ ಕಾಲನೂ ಅದೇ ಥರನೇ ಇದೆಯಲ್ಲ ಅಮ್ಮ. ನಾನು ಯೂಟ್ಯೂಬ್ ಮಾಡಿ ಎಂಟು ತಿಂಗಳಾದ ಮೇಲೆ ಈ ಥರ ವ್ಲಾಗ್ ಹಾಕ್ತಾಯಿರೋದು ಫ್ರೆಂಡ್ಸ್. ಯಾರಿಗಾದರೂ ಮತ್ತು ಒನ್ ಇಯರ್ ಒಳಗೆ ಯೂಟ್ಯೂಬು ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು ಅಂತ ಹೇಳಿ ಎಲ್ಲ ಮಾತಾಡ್ತಾರಲ್ಲ ಫ್ರೆಂಡ್ಸ್. ಒಂದು ವರ್ಷದೊಳಗೆ ಯೂಟ್ಯೂಬ್ ಆನ್ ಮಾಡಿ ಒಂದು ವರ್ಷದೊಳಗೆ ತೌಸಂಡ್ ಸಬ್ಸ್ಕ್ರೈಬ್ ಆಗಬೇಕು ಅಂತ ಹೇಳ್ತಾರೆ. ಇಲ್ಲಾಂದರೆ ಆಫ್ ಆಗುತ್ತಾ ಯೂಟ್ಯೂಬ್, ಏನಾಗುತ್ತೆ, ವ್ಲಾಗ್ ಹಾಕೋಕ್ಕಾಗಲ್ವಾ ಏನು ಅಂತ ಸ್ವಲ್ಪ ಯಾರಾದರೂ ಗೊತ್ತಿದ್ದರೆ ಹೇಳಿ ಫ್ರೆಂಡ್ಸ್. ನಾನು ಇದೇ ಫಸ್ಟು ಯೂಟ್ಯೂಬ್ ಓಪನ್ ಮಾಡಿರೋದು. ಅಷ್ಟೊತ್ತಿಗೆ ಶೂ ಎಲ್ಲ ಒರೆಸಿ ಅಷ್ಟೊತ್ತಿಗೆ ಆಟೋ ಬಂತು, ಅವರು ಮೇಡಮ್ಮು ಬಂದರು. ಅದೇ ಹೇಳಿದೆ, ಪೊಲೀಸ್ ಡ್ರೆಸ್ ಹಾಕೋಕ್ಕಾಗಲಿಲ್ಲ ಮೇಡಮ್ ಅದಕ್ಕೆ, ನೆನ್ನೆನೇ ಹೇಳ್ಬೇಕಿತ್ತಲ್ಲ ಅಂತ ಹೇಳಿದ್ರು. ನಾನು ಸುಮ್ಮನಾದೆ ಅಲ್ಲಿಗೆ. ಆಮೇಲೆ ಒಳಗಡೆ ಬಂದೆ. ನನ್ನ ಮಗಳು ಅಷ್ಟೊತ್ತಿಗೆ ಎದ್ದಿದ್ಲು. ಎದ್ದು ಅಮ್ಮ ಅಂತಂದ್ಲು. ನನ್ನ ಕ್ಯೂಟಿ ಬೇಬಿ ಇದು. ಎದ್ಲು, ತಪ್ಕೊಂಡು ಅಮ್ಮ ಅಮ್ಮ ಅಂತಂದ್ಲು. ಅಷ್ಟೊತ್ತಿಗೆ ಇನ್ನು ಹೊರಗಡೆ ಕರ್ಕೊಂಡು ಬಂದು ಇದು ಮಾಡಿದೆ. ಮತ್ತು ಆಮೇಲೆ ಬೆಳಗ್ಗೆ ಕಸ ಹೊಡಿಬೇಕಲ್ಲ ಅಂಥೇಳಿ ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಮತ್ತು ಇಲ್ಲೆಲ್ಲ ಧೂಳು ಡೈಲಿ ಕ್ಲೀನ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ರೋಡ್ ಸೈಡಲ್ಲೇ ಇರೋದು ಮನೆ, ಧೂಳು ಅಂದರೆ ಧೂಳಾಗುತ್ತೆ, ಬೇಗ ಧೂಳು ಕುತ್ಕೊಂಡ್ಬಿಡುತ್ತೆ ಮನೆ ಕಿಟಕಿ ಮೇಲೆ. ನನ್ನ ಮಗಳಿಗೆ ಹಾಲು ಕೊಟ್ಟು ರಸ್ಕು ಕೊಟ್ಟು ಕೂರಿಸಿದ್ದೀನಿ, ತಿಂತಾ ಇದ್ದಾಳೆ. ನಾನು ವಿಡಿಯೋ ಮಾಡ್ತಾಯಿದ್ರೆ ಅಮ್ಮ ತೋರಿಸಮ್ಮ ತೋರಿಸಮ್ಮ ಅಂತೇಳಿ ಬಂದಳು. ಇದಕ್ಕೆ ತಡಿಯಮ್ಮ ತೋರಿಸ್ತೀನಿ ಅಂತೇಳಿ ಕಣ್ಣು ಯಾವ ಥರ ಮಾಡ್ತಾಳೆ ನೋಡಿ, ಕಣ್ಣು ಮಿಟುಕಿಸ್ತಾಳೆ ಹಿಂಗೆ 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 ಹಿಂಗೆ. ಅಯ್ಯೇ ಕಣ್ಣು ಹೊಡಿ ಅಂದರೆ ಸಾಕು ಹಂಗೆ ಹೊಡಿತಾಳೆ. ಮಳ್ಳಿ ಅವಳು.
ಅಷ್ಟೊತ್ತಿಗೆ ಮತ್ತೆ ಇನ್ನು ನನ್ನ ಡೈಲಿ ರೊಟೀನ್ ಇನ್ನು ಪಾತ್ರೆ ತೊಳಿಬೇಕು ಅಂತೇಳಿ ಬಕೆಟ್ ತೊಗೊಂಡು ಪಾತ್ರೆ ತೊಳೆಯೋಕ್ಕೆ ಅಂತೇಳಿ ತಗೊಂಡು ಹೊರಗಡೆ ಹೋದೆ. ಪಾತ್ರೆ ತೊಳ್ಕೊಂಬಂದೆ, ಟೀ ಮಾಡಿಕೊಂಡು ಅಷ್ಟೊತ್ತಿಗೆ ಟೀ ಕುಡಿತಾಯಿದ್ವಿ ನಾನು ನಮ್ಮಮ್ಮ ಇಬ್ಬರು. ನನ್ನ ಮಗಳಿಗೆ ಪಡ್ಡು ಮಾಡಿದ್ನಲ್ಲ, ಅದನ್ನು ಪಡ್ಡನ್ನ ಕೊಟ್ಟಿದ್ದೆ ತಿನ್ನೋಕ್ಕೆ, ತಿಂತಾಯಿದ್ದಾಳೆ. ಅಮ್ಮ ಪಡ್ಡು ಕೊಡಮ್ಮ, ಅಬುಕ್ ಅಬುಕ್ ಅಂತ ತಿಂತೀನಿ ಅಂತಾಳೆ. ಸ್ವಲ್ಪ ಸ್ವಲ್ಪ ಟೀ ಕೊಟ್ಟಿದ್ದೆ, ಅದನ್ನು ಅದ್ಕೊಂಡು ತಿನ್ನು ಅಂತಂದರೆ ಅದರೊಳಗೆ ಕೈ ಹಾಕಿ ಬರೇ ಟೀ ಒಂದೇ ಎಳಿತಾಳೆ ರಸನ. ರಸ ಒಂದೇ ಎಳೆದು ಬರೀ ಪಡ್ಡು ಮಾತ್ರ ಹಂಗೆ ಹಿಡ್ಕೊತಾಳೆ. ಬರೀ ಬಿಸ್ಕೆಟು ರಸ್ಕು ಬೇಕು ಅಂತ ಹೇಳ್ತಾಳೆ ಅವಳು ಪದೇ ಪದೇ. ಎಲ್ಲರೂ ನಾವು ತಿನ್ನೋದು ನೋಡಿದ್ರೆ ನಮ್ಗೆ ನನಗೂ ಬೇಕು ಅಂತ ಹಠ ಮಾಡಿ ಊಟನೇ ಮಾಡಲ್ಲ, ಹಂಗೆ ಮಾಡ್ತಾಳೆ. ಅದಕ್ಕೋಸ್ಕರ ಮುಚ್ಚಿಡ್ಕೊಂಡು ಮುಚ್ಚಿಡ್ಕೊಂಡು ತಿಂತಾಯಿದ್ದೀನಿ ನಾನು ನಮ್ಮಮ್ಮ ಇಬ್ಬರು. ಅವಳು ಬರೀ ವೀಡಿಯೋ ನೋಡ್ತಾ ಇದ್ದಾಳೆ, ಏನಾಯಿತು ಏನೂ ಬರ್ತಿದೆಯಲ್ಲ ಅಂತೇಳಿ. ನಾನು ನಮ್ಮಮ್ಮ ತಿಂತಾಯಿದ್ವಿ.